ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಇವತ್ತಿನ ಯುವಕರಿಗೆ ಇರುವಂತಹ ಅನೇಕ ತರಹದ ಸವಾಲುಗಳು, ಸಮಸ್ಯೆಗಳು, ಶಾಸ್ತ್ರೀಯವಾಗಿ ಆ ಸಮಸ್ಯೆಗಳಿಗಿರುವ ಪರಿಹಾರ, ಇವುಗಳ ಬಗ್ಗೆ ಚಿಂತನವನ್ನು ನಡೆಸುವುದಕ್ಕೆ ಪ್ರಯತ್ನ ಮಾಡೋಣ. ಇತಿಹಾಸ, ಪುರಾಣಗಳು, ಶಾಸ್ತ್ರಗಳು ಮೂರು ಕಾಲದ ಸಮಸ್ಯೆಗಳಿಗೂ ಪರಿಹಾರಗಳನ್ನು ನೀಡಿವೆ. ಅಂತಹ ಅದ್ಭುತವಾದ ಗ್ರಂಥಗಳು ಮಹಾಭಾರತ, ರಾಮಾಯಣ, ಭಾಗವತ ಇತ್ಯಾದಿ ಸಚ್ಛಾಸ್ತ್ರಗಳು. ಆ ಸಚ್ಛಾಸ್ತ್ರಗಳಲ್ಲಿ ಅಡಗಿದ ಪರಿಹಾರಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಅದಕ್ಕಾಗಿ ಗುರುಗಳ ಅನುಗ್ರಹ ಬೇಕು, ಮಾರ್ಗದರ್ಶನ ಬೇಕು. ಶ್ರೀಮದಾಚಾರ್ಯರ ಹಾಗೂ ಟೀಕಾಕೃತ್ಪಾದರ ಎಲ್ಲ ವ್ಯಾಖ್ಯಾನಕಾರರ ಮಹನೀಯರ ಮಾರ್ಗದರ್ಶನದಲ್ಲಿ ಸಚ್ಛಾಸ್ತ್ರಗಳ ಇಂಗಿತವನ್ನು ಚೆನ್ನಾಗಿ ತಿಳಿದು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಮುಖ್ಯವಾಗಿ ಇವತ್ತು ಯುವಕರಿಗೆಲ್ಲ ದೊಡ್ಡ ಸಮಸ್ಯೆ ಧರ್ಮ ಹಾಗೂ ವೃತ್ತಿ ಜೀವನ. ಇವತ್ತಿನ ಅತ್ಯಂತ ವೇಗದ ವೃತ್ತಿ ಜೀವನದಲ್ಲಿ ಧರ್ಮವನ್ನು ಆಚರಣೆ ಮಾಡುವುದು ಹೇಗೆ ಅಂತ. ಒಂದು ಕಾಲದಲ್ಲಿ ಹಳ್ಳಿಯ ಜೀವನ, ಹಳ್ಳಿಯಲ್ಲಿ ವಾಸವಾಗಿರುವಂತಹ ಹಿರಿಯರು, ತಂದೆ, ತಾತ, ಮುತ್ತಾತ ಇವರೆಲ್ಲ ಧರ್ಮವನ್ನು ಆಚರಣೆ ಮಾಡ್ತಾ ಇದ್ದರು. ಕಾರಣ, ಈ ತರಹದ ಕಾರ್ಯದ ಒತ್ತಡ ಅವರಿಗೆ ಇರ್ತಾ ಇರಲಿಲ್ಲ. ಹೊಲದಲ್ಲಿ ದುಡಿದು ಇವರಿಗೇನು ಬೇಕೋ ಅಷ್ಟನ್ನು ವರ್ಷಕ್ಕೆ ಆಗುವಷ್ಟು ತಂದು ಕೊಡುವವರು ಬೇರೆ ಇದ್ದರು. ತಮ್ಮ ಪಾಡಿಗೆ ತಾವು ಧರ್ಮಾಚರಣೆಯನ್ನು ಮಾಡ್ತಾ ಸಾಕಷ್ಟು ಧಾರ್ಮಿಕ ಸಾಧನೆಗಳನ್ನು ಮಾಡುವುದರಲ್ಲಿ ಅವರು ಯಶಸ್ವಿ ಆಗ್ತಾ ಇದ್ದರು. ಆದರೆ ಇವತ್ತು ಬೆಳಗ್ಗೆ ಏಳ್ತಾ ಏಳ್ತಾನೆ ಓಡಬೇಕು, ರಾತ್ರಿ ಬರುವುದು ಯಾವಾಗ ಅಂತ ಗೊತ್ತಿಲ್ಲ. ಕೆಲವು ವರ್ಷಗಳ ಹಿಂದೆ, ಒಂದೆರಡು ದಶಕಗಳ ಹಿಂದೆ ಒಂದು ನಿಗದಿತವಾದ ಸಮಯವಾದರೂ ಇರ್ತಾ ಇತ್ತು. ಒಂಬತ್ತು ಗಂಟೆಗೆ ಹೋಗುವುದು, ಐದು ಗಂಟೆಗೆ ಬರೋದು ಅಂತ. ಈಗ ಸಮಯದ ನಿರ್ಬಂಧವೂ ಇಲ್ಲ. ರಾತ್ರಿ ಎಷ್ಟು ಹೊತ್ತಾದರೂ ಕೆಲಸ ಇರಬಹುದು, ಯಾವಾಗಾದರೂ ಬರುವಂತಹ ಪ್ರಸಂಗ ಬರಬಹುದು. ಈ ತರಹದ ಪ್ರಸಂಗದಲ್ಲಿ, ಇಂತಹ ಉದ್ಯೋಗದ ಜೀವನದಲ್ಲಿ, ವೃತ್ತಿ ಜೀವನದಲ್ಲಿ ಧರ್ಮವನ್ನು ಆಚರಣೆ ಮಾಡುವುದು ಹೇಗೆ ಅನ್ನುವ ಒಂದು ದೊಡ್ಡ ಸಮಸ್ಯೆ ಇದೆ. ಮೊದಲನೆಯದಾಗಿ ಈ ಸಮಸ್ಯೆಗೆ ನಾವು ತಿಳಿಯಬೇಕಾದ ಪರಿಹಾರ ಅದು ದೃಢವಾದ ಸಂಕಲ್ಪ ಶಕ್ತಿ. ದೃಢವಾದಂತಹ ಸಂಕಲ್ಪ ಮನುಷ್ಯನ ಮನಸ್ಸಿನಲ್ಲಿ ಇದ್ದಾಗ ಧರ್ಮವನ್ನು ಮಾಡುವುದಕ್ಕೆ ಸಾಧ್ಯವಾಗತ್ತೆ. ಇಷ್ಟೆಲ್ಲ ವೃತ್ತಿ ಜೀವನದ ನಾಗಾಲೋಟ ಇದ್ದರೂ ಕೂಡ ಅಷ್ಟು ವೇಗದಿಂದ ತನ್ನ ಜೀವನವನ್ನು ಸಾಧಿಸಬೇಕಾದ ಅನಿವಾರ್ಯತೆ ಇದ್ದರೂ ಕೂಡ ತನ್ನ ವೈಯಕ್ತಿಕವಾದ ಕೆಲವು ಕಾರ್ಯಗಳನ್ನು ಜೀವನದಲ್ಲಿ ಮಾಡಲೇಬೇಕಾಗತ್ತೆ ಬದುಕಿಗಾಗಿ. ತನ್ನ ಆಹಾರ, ತನ್ನ ವಿಹಾರ, ತನ್ನ ವ್ಯಾಯಾಮ, ತನ್ನ ಬಂಧು ಬಳಗದ ನಾನಾ ವಿಧವಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು, ಇವುಗಳೆಲ್ಲವನ್ನ ಇಂತಹ ಉದ್ಯೋಗದ ಜೀವನದಲ್ಲಿಯೂ ಹೇಗೋ ಮನುಷ್ಯ ಹೊಂದಿಸಿಕೊಳ್ತಾನೆ. ಕಾರಣ ಅದು ಅನಿವಾರ್ಯ, ಅದಿಲ್ಲದೇ ಇದ್ದರೆ ನಡೆಯೋದಿಲ್ಲ ಅನ್ನುವಂತಹ ಭಾವನೆ ಇವನ ಮನಸ್ಸಿನಲ್ಲಿದೆ. ಧರ್ಮವನ್ನು ಬಿಟ್ಟರೆ ಏನಾಗೋದಿಲ್ಲ ಅನ್ನುವ ಒಂದು ಭಾವನೆ ಇದೆಯಲ್ಲ, ಇದೇ ಇವನಿಗೆ ಸಮಸ್ಯೆಯಾದದ್ದು.